ಹಲೋ ಎವ್ರಿವನ್, ಪಲ್ಲಕ್ಕಿ ಉಸ್ಥವ ನಡೆದೈತ್ರಿ ನಮ್ಮೂರಾಗ. ಕಾರ್ತಿಕ ಆದ್ಮ್ಯಾಗ ಸೋಮವಾರ ಪಲ್ಲಕ್ಕಿ ಉಸ್ಥವ ಅಂಥೇಳಿ ಪಾಲ್ಕಿ ಸೇವಾ ನಡಿತೈತ್ರಿ. ಜನ ಜಾತ್ರೆನ ನೋಡಾಕ ಬರ್ತಾರ್ರಿ. ಮತ್ತು ಪಾಲ್ಕಿಗೆ ಬೆತ್ತ ಸಾರಿಸ್ತಾರ್ರಿ. ಬೇಡ್ಕೊಂಡಾರು ಕೂಸಿನ ಸಂಬಂಧ ಬೇಡ್ಕೊಂಡಾರು, ತೂಕ ತೂಕ ಮಕ್ಳ ಸಂಬಂಧ ಬೇಡ್ಕೋತಾರೆ. ತೂಕ ತೂಕ ಬೆತ್ತ ಸಾರಿಸ್ತೀವಿ ಅಂತೇಳಿ ಬೇಡ್ಕೋತಾರೆ. ಇಲ್ಲಿ ಭಾಳ ಪವರ್ಫುಲ್ ದೇವ್ರ ಅದಾನ್ರಿ ಹನುಮಪ್ಪ. ಪ್ರತಿ ವರ್ಷ ಸೋಮವಾರ ಇದು ನಡಿತೈತ್ರಿ. ಇಲ್ಲಿ ನೋಡ್ತಾ ಇರ್ಬೋದು, ಕುದುರೆ ಕುಣಿತ ಪಾಲ್ಕಿ ಅಂತಕ ಅಷ್ಟೆಲ್ಲ ಶೃಂಗಾರ ಮಾಡ್ಯಾರು. ಕುದುರೆ ಭಾಳ ಚಂದ ಕುಣಿತೈತ್ರಿ ಕುದುರೆ. ಈ ಸರ್ತಿ ಕುದುರೆ ಒಂದು ಸ್ವಲ್ಪ ಬಿದ್ದೈತ್ರಿ. ಅದು ಎಣ್ಣೆ ಭಾಳ ಚೆಲ್ಲಿದಕ್ಕೆ ಭಾಳ ಮಂದಿ ಬಿದ್ದಾರ್ರಿ. ಅದಕ್ಕೆ ಜಾಸ್ತಿ ಕುಣಿಸಿಲ್ರಿ. ಅದು ನಮಸ್ಕಾರ ಮಾಡ್ತೈತೆ ನೋಡ್ರಿ ಮಂಡಿ ಕಾಲು ಊರಿ. ಒಂದು ಸ್ವಲ್ಪ ಆರಾಮಿಲ್ಲದ ಸಂಬಂಧ ಜಾಸ್ತಿ ಕುಣಿಸಿಲ್ರಿ. ಯಾವಾಗಲೂ ಕುಣಿಸ್ತಾರ್ರಿ ಅದನ್ನು. ಭಾಳ ಚಂದ ಕುಣಿತೈತ್ರಿ. ಪ್ರತಿ ವರ್ಷ ನಡ್ಕೊಂಡು ಬಂದಾರ್ರಿ ಈ ಥರ ಪಲ್ಲಕ್ಕಿ ಉತ್ಸವ ಅಂತೇಳಿ. ಜನ ಜಾತ್ರೆನ ನಿಂತೈತೆ ನೋಡ್ರಿ ಎಲ್ಲ ಕಡೆನೂ. ನೀವು ನೋಡ್ಬೋದು ಎಷ್ಟು ಜನ ಇದಾರೆ ನೋಡ್ರಿ. ಇರಿಬಿ ಇರಿಬಿ ತುಂಬಿದಂಗೆ ಆಗ್ಯಾರ. ಇನ್ನೇನು ಹೋಗಾಕ ತಯಾರಾಗ್ಬೇಕ್ರಿ. ಅನೌನ್ಸ್ಮೆಂಟ್ ಮಾಡತ್ತಾರ್ರಿ, ಯಾವುದೇ ಕಾರಣಕ್ಕೂ ಕುದುರೆಗೆ ಬೆತ್ತೋಸನ್ನ ಒಗಿಬಾರ್ದು ಅಂತೇಳಿ. ಯಾಕಂದ್ರೆ ಮೊದಲಿನ ಕುದುರೆ ಹಿಂಗೆ ಬೆತ್ತೋ ಸಾರಿಸಿ ಅದ್ರ ಕಾಲು ಮುರಿದು ಸತ್ತೋಯ್ತ್ರಿ ಪಾಪ ಅದು. ಇದು ಹೊಸ ಕುದುರೆ, 3 ವರ್ಷ ಆಯ್ತ್ರಿ ಇದ್ರಕ್ಕೆ ಪಳಗಸಕ್ಕೆ. ಭಾರಿ ಚಲೋ ಐತ್ರಿ ಇದು. ಇದಕ್ಕೆ ಒಗಿಬೇಡ ಅಂತ ಹೇಳಿದ್ರು ಜನ ಕೇಳಲ್ರಿ, ಹಾಗೆ ಒಗಿತಾರೆ. ಪಾಲ್ಕಿಗತೆ ನಾಲ್ಕು ಮಂದಿ ಇರ್ತಾರ್ರಿ. ಇನ್ನು ಎಬ್ಬಿಸ್ತಾರೆ ನೋಡ್ರಿ ಪಾಲ್ಕಿ. ನಮಗಂತೂ ನಿಲ್ಲೋದಕ್ಕೆ ಜಾಗನೇ ಸಿಗಲ್ರಿ, ಅಷ್ಟೆಲ್ಲ ರಶ್ ಇರ್ತೈತ್ರಿ. ಜನ ಜಾತ್ರೆನ ನೋಡ್ರಿ. ಈ ಜಾತ್ರೆಗೆ ಊರಿನ ಹೆಣ್ಮಕ್ಳು, ಸಸ್ತ್ಯಾರು ಎಲ್ಲರೂ ಕೂಡಿ ಮಾಡ್ತಾರೆ. ಭಾಳ ಪವರ್ಫುಲ್ ಅದನ್ರಿ ನಮ್ಮ ಹನುಮಂತ ದೇವರು, ತುಳಸಿಗೇರಿ ಆಂಜನೇಯ ಸ್ವಾಮಿ. ಎಲ್ಲೆಲ್ಲಿಂದ ಮಂದಿ ಬರ್ತಾರ್ರಿ.
ಯಾವಾಗ್ಲೂ ಇದು ಕೊತ್ಲಪ್ಪ ದೇವ್ರ ಗುಡಿಯೊಳಗ ಗುಡಿ ಮುಂದ ಪಲ್ಲಕ್ಕಿ ಉಸ್ಥವ ಸ್ಟಾರ್ಟ್ ಆಗತ್ರಿ. ಇಲ್ಲಿಂದ ಹೋಗಿ ಅದ್ರ ಮೆಟ್ಟಕ್ಕೆ ಹೋಗಿ ಕುಂದ್ರು ಮಟನು ಜನ ಬೆತ್ತ ಸಾರಿಸ್ತಾರ. ಇಷ್ಟು ಮಂದಿ ಇರ್ತಾರ್ರಿ ಇಲ್ಲಿ, ನೋಡ್ಬೋದು ನೀವು. ಇನ್ನೇನು ಸ್ಟಾರ್ಟ್ ಆಕತ್ರಿ ಪಲ್ಲಕ್ಕಿ ಉಸ್ಥವ. ಬೆತ್ತೋಸ್ ಎಲ್ಲರೂ ಕೈ ಹಿಡ್ಕೊಂಡು ಕೂತಾರು. ಈ ಥರ ಪಾಲ್ಕಿಗೆ ಬೆತ್ತ ಸಾರ್ಸೋದ್ರಿಂದ ಎಲ್ಲ ಒಳ್ಳೇದಾಗತ್ತೆ ಅಂತೇಳಿ ಜನ ತಿಳಿದಾರ್ರಿ. ಸ್ಟಾರ್ಟ್ ಆತ್ ನೋಡ್ರಿ. ಇಲ್ಲ ಐತ್ ನೋಡ್ರಿ, ಇದು ಪಲ್ಲಕ್ಕಿ ರೀ. ಹೊತ್ಕೊಂಡ್ ಹೊಂಟಾರ ನೋಡ್ರಿ. ಹಂಗ ಇದನ್ನ ಮಾಡ್ಕೋತ ಬ್ಯಾಂಡ್ ಬಾಜಿ ಇದು ಬಾರ್ಸ್ಕೋತ ನೋಡ್ಬೋದು ನೀವು. ಎಷ್ಟು ಜನ ಎಲ್ಲ ಹಾರಿಸ್ತಾ ಇದಾರೆ ಬೆತ್ತೋಸ. ಒಬ್ಬೊಬ್ರ ತಲೆಗೆ ಕೂತಿರ್ತತ್ರಿ. ಸಾವಕಾಸ ಹೋಗತ್ರಿ ಕುದುರೆ ಮುಂದ ಮುಂದ, ಪಲ್ಲಕ್ಕಿ ಹಿಂದಿಂದ. ಪಲ್ಲಕ್ಕಿ ಒಳಗ ಸಣ್ಣದು ಹನುಮಂತ ದೇವ್ರದು ಆಂಜನೇಯಂದು ಒಂದು ಮೂರ್ತಿ ಅದ ರೀ. ಅವನ್ನ ಮೆರವಣಿಗೆ ಮಾಡ್ತಾರ್ರಿ. ಒಂದೊಂದು ದಿನ ಒಂದೊಂದು ಊರಿಗೆ ಹಿಂಗೆ ಕರ್ಕೊಂಡೋಗಿ ಮೆರವಣಿಗೆ ಮಾಡಿರ್ತಾರೆ. ಗುಡ್ದಾಗ ಬ್ಯಾಟಿ ಆಡಕಂತೇಳಿ ಒಮ್ಮೆ ಹೋಗಿರ್ತಾನೆ ರೀ. ಅವನ ಮೂಲ ಸ್ಥಳ ನೀರು ಬೂದ್ಯಾಳ್ರಿ. ಅವ ಹೋಗಿ ಅಲ್ಲೇ ನೆಲೆಸ್ಯಾನ್ರಿ. ಇಲ್ಲೇ ಅವಂದು ಗುಡಿ ಮಾಡೀವ್ರಿ. ಹೊಂಟತ್ ನೋಡ್ರಿ ಇಲ್ಲಿ. ಮುಗೀತ್ರಿ. Thank you ರೀ.